ಪ್ರಪಂಚದಲ್ಲಿ ಆಗಿನ ಕಾಲಕ್ಕೆ ಯಾರು ಏನೆಲ್ಲ ಓದಲು ಸಾಧ್ಯ ಇರಲಿಲ್ಲವೋ ಅದನ್ನೆಲ್ಲ ಅಂಬೇಡ್ಕರ್ ಅವರು ಓದಿದರು ಎಂದು ಮಂಜುನಾಥ್ ತಿಳಿಸಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರ ಮೊದಲ ಹೆಸರು ಭೀಮಾರಾವ್ ಅಂಬಾವಾಡ್ಕರ್ ಎಂದಿತ್ತು. ಶಾಲೆಯಲ್ಲಿ ಗುರುಗಳು ಅವರ ಪ್ರತಿಭೆಯನ್ನು ಗುರುತಿಸಿ ಬ್ರಾಹ್ಮಣ ಸಮುದಾಯದ ಗುರುಗಳಾದ ಅಂಬೇಡ್ಕರ್ ಅವರು ಭೀಮಾರಾವ್ ಅಂಬೇಡ್ಕರ್ ಎಂಬ ಹೆಸರನ್ನು ಬದಲಾಯಿಸಿ ಈಗ ಅಂಬೇಡ್ಕರ್ ಅವರ ಹೆಸರು ಪ್ರಪಂಚದಲ್ಲಿ ಪ್ರಜ್ವಲಿಸುತ್ತಿದೆ. ಅಂಬೇಡ್ಕರ್ ಅವರು ಇಂಗ್ಲೆಂಡ್ನಲ್ಲಿ ಎಂಟು ವರ್ಷ ಎಲ್ಎಲ್ಬಿ ಮಾಡಬೇಕಾದನ್ನು ಎರಡು ವರ್ಷ ಮೂರು ತಿಂಗಳಲ್ಲಿ ಮುಗಿಸಿದ್ದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ, ಉಪವಿಭಾಗಾಧಿಕಾರಿ ವಿಜಯಕುಮಾರ್, ಇಒ ಹೊಂಗಯ್ಯ, ದಲಿತ ಮುಖಂಡ ಬಸವಲಿಂಗಯ್ಯ ಹಾಗೂ ನಾಗರಾಜ್ ಮಲ್ಲಾಡಿ ಸೇರಿದಂತೆ ಎಲ್ಲ ಸಮುದಾಯದ ಮುಖಂಡರು ಹಾಗೂ ಅಧಿಕಾರಿಗಳು ಇದ್ದರು.
ಆ ಜಿ ಟಿವಿ ಕನ್ನಡದಲ್ಲಿ ಬಿತ್ತರಿಸಿದಂಥ ಜಿ ಟಿವಿ ಅವರಿಗೆ ತಮ್ಮೆಲ್ಲರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸೋಣ. ಕೆಲವು ವಿಚಾರಗಳು ಅವರ ಬಾಲ್ಯದ ಬಗ್ಗೆ, ಅವರ ಹೋರಾಟದ ಬಗ್ಗೆ ಅದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರಿಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ ನೋಡಿ. ಅವ್ರಿಗೆ ಅವರ ತಂದೆ ರಾಮ್ಜಿ ಹದಿನಾಲ್ಕು ಜನ ಮಕ್ಕಳಲ್ಲಿ ಇವರು ಕೊನೆಯವರು. ಇವರು ತಂದೆಗೆ ಹದಿನಾಲ್ಕು ಜನ ಮಕ್ಕಳು, ಕೊನೆಯವರು ಇವರು ಅಂಬೇಡ್ಕರ್ ಅವರು. ಹದಿನಾಲ್ಕು ಜನರಲ್ಲಿ ಐದೇ ಜನ ಬದುಕಿದ್ದಂಥದ್ದು. ಎಲ್ಲ ಆಗಿನ ಕಾಲದಲ್ಲೆಲ್ಲ ಮನೆಯಲ್ಲಿ ಜಾಸ್ತಿ ಮಕ್ಕಳಿದ್ದು, ಬಹುತೇಕ ಈಗಿನ ರೀತಿಯಲ್ಲಿ ಆಸ್ಪತ್ರೆ ವ್ಯವಸ್ಥೆ ಅದು ಇದು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಹಸು ನೀಗ್ತಾ ಇದ್ರು. ಹಾಗಾಗಿ ಐದು ಜನ ಮಕ್ಕಳಲ್ಲಿ ಕೊನೆಯವರು ಇವರು. ಇವರ ಬಾಲ್ಯ ಬಹಳ ಹೋರಾಟದ ಬಾಲ್ಯ. ಮಾಧ್ಯಮಿಕ ಶಿಕ್ಷಣ ನಾಸಿಕಲ್ಲಿ ಮುಗಿದು, ಆನಂತರ ಇವರ ಮಾಧ್ಯಮಿಕ ಶಿಕ್ಷಣ ಮುಗಿದು ಬಾಂಬೆಯಲ್ಲಿ ಎಲಿ ಎಲಿನ್ಸ್ಟನ್ ಹೈಸ್ಕೂಲಲ್ಲಿ ಮಾಧ್ಯಮಿಕ ಶಿಕ್ಷಣ ಮುಗಿದ ಮೇಲೆ ಇವರ ಪ್ರತಿಭೆಯನ್ನು ಗುರುತಿಸಿದಂತಹ ಇವರ ಗುರುಗಳು ಅಂಬೇಡ್ಕರ್ ಅಂತೇಳಿ ಇವ್ರ ಗುರುಗಳ ಹೆಸರು. ಇವರ ಮೊದಲೇ ಹೆಸರು ಅಂಬೇಡ್ಕರ್ ಅಲ್ಲ, ಅಂಬಾ ವಾಡ್ಕರ್ ಅಂತ ಇವರು ಸರ್ನೇಮ್. ಭೀಮರಾವ್ ಅಂಬಾ ವಾಡ್ಕರ್ ಅಂತೇಳಿ ಇವರ ಸರ್ನೇಮ್. ಬ್ರಾಹ್ಮಣರಾಗಿರ್ತಕ್ಕಂಥ ಅಂಬೇಡ್ಕರ್ ಇವರ ಗುರುಗಳು ಈ ಹುಡುಗನ ಪ್ರತಿಭೆ, ಇವನ ಮುಂಜಾಗ್ರತೆ, ಇವನ ತೀಕ್ಷ್ಣ ಮತಿಯನ್ನ ಗುರುತಿಸಿ ಬ್ರಾಹ್ಮಣರು ಇವನಿಗೆ ಅಂಬೇಡ್ಕರ್ ಅಂತೇಳಿ ತಿದ್ದಿ, ಅಂದ್ರೆ ಭೀಮರಾವ್ ಅಂಬೇಡ್ಕರ್ ಅಂತೇಳಿ ಹೆಸರನ್ನ ಬದಲಾಯಿಸ್ತಾರೆ. ಆ ಮೂಲಕ ಇವತ್ತು ಅಂಬೇಡ್ಕರ್ ಅಂತಕ್ಕಂಥ ಆ ಗುರುವಿನ ಹೆಸರು ಇಡೀ ಪ್ರಪಂಚದಾದ್ಯಂತ ಪ್ರಜ್ವಲಿಸ್ತಕ್ಕಂತಹ ಕಾರಣ ಆದಂಥವರು ಆ ಗುರುಗಳು. ಹಾಗಾಗಿ ಇವರ ಪ್ರತಿಭೆಯನ್ನ ಗುರುತಿಸಿ ಪ್ರತಿಭೆಯನ್ನು ಗುರುತಿಸಿ ಅಮೆರಿಕಕ್ಕೆ ಇವರಿಗೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಬರೋಡದ ಗಾಯಕ್ವಾಡರವರ ವಿದ್ಯಾರ್ಥಿ ವೇತನದ ಸಹಾಯದಿಂದ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಅಲ್ಲಿ ಮುಗಿಸ್ಕೊ ಬರ್ತಾರೆ, ಇಂಗ್ಲೆಂಡ್ಗೆ ಹೋಗ್ತಾರೆ. ಸುಮಾರು ಪದವಿಗಳೆಲ್ಲ ಬಗ್ಗೆ ನಿಮ್ಗೆ ಗೊತ್ತು. ಇಡೀ ಪ್ರಪಂಚದಲ್ಲಿ ಆಗಿನ ಕಾಲಕ್ಕೆ ಯಾರು ಏನೆಲ್ಲ ಓದಲಿಕ್ಕೆ ಸಾಧ್ಯ ಇರಲಿಲ್ವೋ ಅದೆಲ್ಲವನ್ನು ಕೂಡ ಅಂಬೇಡ್ಕರ್ ಓದಿದ್ರು. ಅವರು ಒಂದು ಮಾತು ಹೇಳ್ತಾರೆ, ಇಂಗ್ಲೆಂಡಲ್ಲಿ ಎಂ ಎಸ್ ಸಿ ಮಾಡಲಿಕ್ಕೆ ಎಕನಾಮಿಕ್ಸ್ ಓದ್ತಾ ಇರ್ತಾರೆ. ಅದು ಎಂಟು ವರ್ಷದ ಕೋರ್ಸು. ಆ ಎಂಟು ವರ್ಷದ ಕೋರ್ಸನ್ನು ಎರಡು ವರ್ಷ ಮೂರು ತಿಂಗಳಲ್ಲಿ ಮುಗಿಸ್ತಾರೆ. ನೋಡಿ, ಒಬ್ಬ ವಿದ್ಯಾರ್ಥಿ ಸಾಧನೆ ಮಾಡಲಿಕ್ಕೆ ಹೊರಟ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬೇಕು ಅಂದ್ರೆ, ನಾನೇ ಉದಾಹರಣೆ. ನನಗೆ ಎಂಟು ವರ್ಷ ಕೋರ್ಸನ್ನ ದಿನದ ಇಪ್ಪತ್ತೊಂದು ಗಂಟೆಗಾಲ ಅಧ್ಯಯನ ಮಾಡಿ ಎರಡು ವರ್ಷ ಮೂರು ತಿಂಗಳಿಗೆ ಮುಗಿಸಿದ್ದೀನಿ. ಹಾಗಾಗಿ ನಿಮ್ಮ ಶೋಷಣೆ ಏನೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದೇ ಒಂದು ಆಯುಧ ಯಾವುದಪ್ಪ ಅಂತಂದ್ರೆ ಅದು ಶಿಕ್ಷಣ. ಶಿಕ್ಷಣದ ಮೂಲಕ ಇದನ್ನ ಗಳಿಸ್ಲಿಕ್ಕೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅವರು ಇನ್ನೊಂದು ಮಾತು ಹೇಳ್ತಾರೆ, ನೀನು ಎರಡು ರೂಪಾಯಿ ಸಂಪಾದನೆ ಮಾಡ್ತೀಯಾ ಅಂತ ಹೇಳಿದ್ರೆ ಒಂದು ರೂಪಾಯಿಯನ್ನ ಒಂದು ಬ್ರೆಡ್ ತಗೊಳ್ಳಿಕ್ಕೆ ಬಳಸು, ಅಂದರೆ ನಿನ್ನ ಆಹಾರಕ್ಕಾಗಿ ಬಳಸು. ಇನ್ನು ಒಂದು ರೂಪಾಯಿಯನ್ನ ಪುಸ್ತಕ ತೆಗೆದು ಖರೀದಿ ಮಾಡಲಿಕ್ಕೆ ಬಳಸು. ಬ್ರೆಡ್ ನಿನ್ನ ಬದುಕಲಿಕ್ಕೆ ಸಹಾಯ ಮಾಡಿದ್ರೆ ಪುಸ್ತಕ ಹೇಗೆ ಬದುಕಬೇಕು ಅನ್ನುವುದನ್ನು ಕಲಿಸ್ಕೊಡುತ್ತೆ. ಹಾಗಾಗಿ ನೀನು ಎರಡಕ್ಕೆ ಆದ್ಯತೆ ಕೊಡಬೇಕು. ಒಂದು ಆಹಾರಕ್ಕಾಗಿ ಬದುಕಲಿಕ್ಕೆ, ಇನ್ನೊಂದು ಹೇಗೆ ಬದುಕಬೇಕು ಅನ್ನುವುದನ್ನು ಕಲಿತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು. ಹೀಗೆ ಅವರು ಒಳ್ಳೆ ಉತ್ತಮ ಲಾಯ ಲಾ ಮುಗಿಸ್ಕೊಂಡು ಬಂದು ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಘಟನೆ ಆಗುತ್ತೆ. ಒಂದು ನಲವತ್ತಾರು ಜನ ಗಲ್ಲಿಗೆ ಏರುವಂತಹ ಶಿಕ್ಷೆಯನ್ನ ಪಡ್ಕೊಳ್ತಕ್ಕಂತಹ ಕೈದಿಗಳ ಪರವಾಗಿ ಕೋರ್ಟಲ್ಲಿ ವಾದ ಮಾಡ್ತಾ ಇರ್ತಾರೆ. ವಾದ ಮಾಡ್ತಾ ಇರ್ಬೇಕಾದ್ರೆ ಆ ಮಧ್ಯದಲ್ಲಿ ಒಬ್ಬ ಅವರ ಸೇವಕ ಬಂದು ಒಂದು ಚೀಟಿ ಕೊಡ್ತಾರೆ ಅಂಬೇಡ್ಕರ್ಗೆ. ಆ ಚೀಟಿಯನ್ನ ತಗೊಂಡು ನೋಡ್ಬಿಟ್ಟು ಅದಲ್ಲೇ ಇಟ್ಟು ವಾದವನ್ನ ಕಂಟಿನ್ಯೂ ಮಾಡ್ತಾರೆ. ಮಧ್ಯಾಹ್ನದವರೆಗೆ ವಾದ ಮುಗೀತದೆ. ವಾದ ಮುಗಿದ ಮೇಲೆ ಜಡ್ಜು ಅವ್ರನ್ನ ಕರೆಸ್ತಾರೆ, ಅಂಬೇಡ್ಕರ್ ಅವ್ರನ್ನ ಬರೇಳಿ ಅಂತೇಳಿ. ಏನ್ ಸರ್ ಕರೆಸಿದ್ದು ಅಂದಾಗ, ನೀವು ಮಧ್ಯದಲ್ಲಿ ವಾದ ಮಾಡ್ಬೇಕಾದ್ರೆ ನಿಮ್ಮ ಸೇವಕರು ಬಂದು ಒಂದು ಚೀಟಿ ಕೊಟ್ಟರು, ಅದೇನೋ ಒಂಥರ ನನಗೆ ಆಘಾತಕಾರಿ ಚೀಟಿ ಇರ್ಬೋದು ಅನಿಸ್ತು, ಏನು ಅದ್ರ ವಿಷಯ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಏನಿಲ್ಲ, ನನ್ನ ಹೆಂಡತಿ ತೀರೋಗ್ಬಿಟ್ಟಿದ್ದಾಳೆ, ತೀರೋಗಿದ್ದಾಳೆ ಅಂತೇಳಿ ಚೀಟಿ ಕೊಟ್ಟರು ನನ್ನ ಸೇವಕರು. ಮತ್ತೆ ಆಯ್ತಲ್ಲ, ಹೋಗಿ ನೀವು ನಿಮ್ಮ ಹೆಂಡತಿ ಕಾರ್ಯದಲ್ಲಿ ಭಾಗವಹಿಸಿ. ನನ್ನ ಹೆಂಡತಿ ತೀರೋಗ್ಬಿಟ್ಟಿದ್ದಾಳೆ, ಅವಳನ್ನ ಮತ್ತೆ ತರಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಲವತ್ತಾರು ನಾನು ಇಲ್ಲಿದ್ರೆ ಈ ನಲವತ್ತಾರು ಜೀವಗಳನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಜಡ್ಜ್ಗೆ ಹೇಳ್ತಾರೆ. ಇದು ದೇಶಭಕ್ತಿ. ಅಂಬೇಡ್ಕರ್ ಅವರು ತಮ್ಮ ಕಾಯಕದ ಮೂಲಕ ಈ ದೇಶಕ್ಕೆ ತಮ್ಮ ದೇಶಭಕ್ತಿಯನ್ನ ತೋರಿಸಿದಂತಹ ವ್ಯಕ್ತಿ. ಈ ತರದ ಘಟನೆಗಳು ಹಲವಾರು ಅವರ ಜೀವನದಲ್ಲಿ ನಾವೆಲ್ಲ.